ಬಡತನ ಮತ್ತೆ ಹೊಟ್ಟೆ ಹಸಿವು, ಇವೆರಡು ಗ್ರೇಟ್ ಕಾಂಬಿನೇಷನ್. ಎರಡು ಇದೆರಡು ಅನುಭವಿಸಿದಂಥ ವ್ಯಕ್ತಿಗೆ ಮೋಸ್ಟ್ಲಿ ಜೀವನದ ಎಷ್ಟೋ ಸತ್ಯಗಳು ಗೊತ್ತಾಗ್ತದೆ. ಒಟ್ನಲ್ಲಿ ನಾವು ನಾವು ಹೆಂಗೆ ಇಚ್ಛಿಸ್ತೀವಿ ಹಂಗೆ ಸಾಯ್ಬೇಕು, ಅಂದ್ರೆ ಆ ರೀತಿ ಸಾಯ್ಬೇಕು ನನ್ನ ಪ್ರಕಾರ.
ಕರೆಕ್ಟ್ ಕರೆಕ್ಟ್
ನಾನು ಇದು ಆಗ್ಬೇಕು ಅನ್ಕೊಂಡಿದ್ರೆ ಅದಾಗಿ ಸಿಕ್ಕರೆ ಪರವಾಗಿಲ್ಲ. ಕೆಲಸ ಮಾಡ್ಕೊಂಡಿದ್ದೀರಾ, ಸೊ ನೀವೇನು ಕೆಲಸ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಹೆಸರು ನೆನಪಿಟ್ಕೋಬೇಕಾ ನೆನಪಿಟ್ಕೋಬಾರ್ದು ಅಂತ ಡಿಸೈಡ್ ಮಾಡ್ತಾರೆ.
ಮಳೇಲಿ ಹೆಂಗೋ ನೆನೀತಾ ಇದೀವಿ, ಈ ಮಳೇಲಿ ಒಂದು ಫಟಾಫಟ್ ಅಂತ ಒಂದು ಕ್ವಶನ್ ಕೇಳೋಣ ಅಂತ ನಿಮ್ಗೆ ಅನಿಸ್ತಾ ಇದೆ.
ಡನ್.
ಓಕೆ, ನಿಮ್ಮ ಬಾಲ್ಯದ ಒಂದು ಒಳ್ಳೆಯ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದ್ರೆ ಯಾವ್ದು?
ಬಾಲ್ಯದ ಒಳ್ಳೆಯ ಕ್ಷಣ ನೆನೆಸ್ಕೊಳ್ತೀನಿ, ತುಂಬ ಯೋಚನೆ ಮಾಡಬೇಕು.
ತುಂಬಾ ಇದೆ ಅನ್ಸುತ್ತೆ ಹಂಗಾರೆ.
ಈಗ ಸದ್ಯಕ್ಕೆ ನೆನಪಾಗ್ತಿರೋದು ಟೆಂತಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದು.
ವಾವ್,
ಹಾಂ.
ಹಂಗಾದ್ರೆ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇತ್ತು, ಅದು ಕೇಳೋದೇ ಬೇಡ ಅನ್ಸುತ್ತೆ ನಂಗೆ.
ಹಾಂ.
ಟೆಂತಲ್ಲೇ ಡಿಸ್ಟಿಂಕ್ಷನ್.
ಹ್ಞೂ.
ಅವಾಗ ಸ್ವೀಟ್ ಗೀಟ್ ಏನಾದ್ರು ಹಂಚಿದ್ರಾ ಫ್ರೆಂಡ್ಸ್ಗಳಿಗೆ?
ಓ ಫ್ರೆಂಡ್ಸ್ಗಳಿಗೆ ತುಂಬ ಇಲ್ಲ, ಬಟ್ ಮನೇಲೆಲ್ಲ ತುಂಬ ಖುಷಿಯಾಗಿದ್ರು. ಬಾ I can see that proud feeling in their eyes. ಕಣ್ಣಲ್ಲೆಲ್ಲ ತುಂಬ ಬಾ ಅನ್ನೋ ಥರ ಇತ್ತು. I think ಇವಾಗ ಸದ್ಯಕ್ಕೆ ಜ್ಞಾಪಕ ಆಗ್ತಾ ಇರೋದು ಅದೇನೆ. ಹ್ಞೂ
ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ರಿಲೇಟೆಡ್ ಆಗಿರುತ್ತೆ.
ಹ್ಞೂ
ನೀವು ಓದಿದ ಸ್ಕೂಲ್ ಹೆಸರು ಜೊತೆಗೆ ಓದೋದ್ರಲ್ಲಿ ಮುಂದಿದ್ರಾ ಅಂತ ಕೇಳಬೇಕಿತ್ತು. ಡಿಸ್ಟಿಂಕ್ಷನ್ ಅಂದ್ಮೇಲೆ ಕೇಳಂಗಿಲ್ಲ. ಓದಿದ ಸ್ಕೂಲ್ ಹೆಸರು ಹೇಳ್ಬಿಡಿ.
ಮರಿಯಾ ಸದನ್ ಪಬ್ಲಿಕ್ ಸ್ಕೂಲ್,
ಎಲ್ಲಿ?
Vighneshwara Nagar, Sunkadakatte.
Okay, first rank student ಹಂಗಾರೆ ನೀವು. ಆ distinction ಬಂದ್ಮೇಲೆ ಅದೇ ಇನ್ನೇನು ನಾವು ಎಕ್ಸ್ಟ್ರಾ ಕೇಳಂಗೇ ಇಲ್ಲ.
Kind of kind of
ಓಕೆ, ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದಿದೆ?
ಈಗ ರೀಸೆಂಟಾಗಿ ನಾನು ಮೊದಲೆಲ್ಲ ತುಂಬ ಕಮ್ಮಿ ಬೈಸ್ಕೊತಾ ಇದ್ದಿದ್ದು. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ಜಿಮ್ನಾಸ್ಟಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ,
ಫ್ಲಿಪ್ಸ್ಗಳು ತುಂಬ ಏಟ್ ಮಾಡ್ಕೊತೀನಿ, ತುಂಬ ಇಂಜುರಿ ಮಾಡ್ಕೊತೀನಿ. ಸೊ ಅದಕ್ಕೆ ನಮ್ಮ ಗುರುಗಳು ನಮ್ಮಮ್ಮ ಇಬ್ಬರು ಬೈತಾರೆ ಜಾಸ್ತಿ.
ಬೈಸ್ಕೊಂತೀವಿ. ಹ್ಞೂ
ನಮ್ಮ ಉಷಾಮ್ಮ ಮತ್ತು ನಮ್ಮಮ್ಮ ಇಬ್ಬರೂ ತುಂಬ ಬೈತಾರೆ. ಅಂದರೆ ಸಣ್ಣವನಿದ್ದಾಗೆ ನೆಮ್ಮದಿ ಆಗಿತ್ತು ನಮಗೆ, ಈಗ ಏನೇನೋ ಹತ್ತತ್ಯಾ, ಏನೇನೋ ಇಳಿತ್ಯಾ, ಕೋತಿ ಥರ ಆಡ್ತೀಯಾ ಅಂತ ಇವಾಗ ಬೈತಾರೆ ಸ್ವಲ್ಪ.
ಓಕೆ, ಸೊ ನೀವು ಚೈಲ್ಡ್ಹುಡ್ ಡೇಸಲ್ಲಿ ಯಾವ್ದಾರ ಒಂದು ಒಳ್ಳೆ ಬುಕ್ಸ್ ನಾನು ಓದ್ತಾ ಇದ್ದೆ, ಇಲ್ಲ ಒಂದು ಒಳ್ಳೆ ಸಿನಿಮಾ ನೋಡ್ತಾ ಇದ್ದೆ ಅಂತ ಅಂದ್ರೆ ಯಾವ್ದಾರ ಇದೆಯಾ?
ಸಿನಿಮಾಗಳು ತುಂಬ ಇದೆ, ಪುಸ್ತಕಗಳು ಓದ್ತಾ ಇರಲಿಲ್ಲ, ಬರೀ ಸ್ಕೂಲ್ ಪುಸ್ತಕಗಳಷ್ಟೇ ಓದೋದು. ಎಲ್ಲ ಶುರುವಾಗಿದ್ದು
ಇವಾಗ ಯಾವ್ದಾರ ಫೇವ್ರೆಟ್ ಟಿ ವಿ ಶೋ ಇದೆಯಾ ಚಿಕ್ಕ ವಯಸ್ಸಲ್ಲಿ?
ಇಲ್ಲಿ. ಏ ಇದು ತುಂಬ ಆನೆಸ್ಟ್ ಆಗಿ ಗಣೇಶ್ ಸರ್ದು golden
Okay, comedy time
comedy time ಬರ್ತಿತ್ತಲ್ಲ, ಅದು ನನಗೆ ಸಖತ್ ಇಷ್ಟ ಆಗೋದು. ಹುಚ್ಚಿನ ಥರ ನೋಡ್ತಾ ಇದ್ದೆ. ಅದಿಲ್ಲದ್ರೆ ಇದು ಯೂಟ್ಯೂಬ್ ಮ್ಯೂಸಿಕ್ ಮ್ಯೂಸಿಕ್ ಚಾನಲ್ ಆವಾಗ ಅದೇನೆ ಮ್ಯೂಸಿಕ್.
ಫಸ್ಟ್ ಬಂದಿದ್ದದೆ.
ಸೊ ಅದು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೆ.
ಓಕೆ,
ಅದು ಬಿಟ್ಟರೆ ಸಣ್ಣ ವಯಸ್ಸಲ್ಲಿ ತುಂಬ ಇಷ್ಟ ಆಗ್ತಿದ್ದಿದ್ದು ಅಫ್ಕೋರ್ಸ್ ಶಕ್ತಿಮಾನ್ ಇದ್ವು, ಆ ಥರದ್ದು ಒಂದಿಷ್ಟು ಸೀರಿಯಲ್ಗಳಿತ್ತು, ಅದೆಲ್ಲ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೆ.
ನೀವು ಯಾರಿಗಾದ್ರು ಪ್ರ್ಯಾಂಕ್ ಮಾಡಿದ್ದೀರಾ?
ಏನಂತ?
ಗೋಲ್ಡನ್ ಸ್ಟಾರ್ ಗಣೇಶ್ ಇದು ನೋಡ್ಬಿಟ್ಟು, ಕಾಮಿಡಿ ಟೈಮ್ ನೋಡ್ಬಿಟ್ಟು ನೀವು ಆ ಟೈಮಲ್ಲಿ ಏನಾದ್ರು ಮಾಡಿ?
ಇಲ್ಲ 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 ಇಲ್ಲ, ಸಣ್ಣ ಸಣ್ಣವ್ರು ಅವಾಗ.
ಅವಾಗೆಲ್ಲ ಲ್ಯಾಂಡ್ ಲೈನ್ಗಳು.
ಓಕೆ, ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವ್ದಾದ್ರು ಇದೆಯಾ?
ತುಂಬ ಇದೆ.
ಅದರಿಂದ ಹೊರ ಬಂದಿದ್ದು ಹೇಗೆ, ಯಾವ್ದು ಅಂತ ಹೇಳಿ.
ಹೊರಗೆ ಬಂದಿದ್ದು ಹೇಗೆ ಅಂತಂದರೆ, ಸಿ
ಫಸ್ಟ್ ಯಾವ್ದು ಅಂತ ಹೇಳ್ಬಿಡಿ, ಅದಾದ್ಮೇಲೆ ಹೊರಗಡೆ ಬಂದಿದ್ದು ಹೆಂಗೆ.
ಬಡತನ ಮತ್ತು ಹೊಟ್ಟೆ ಹಸಿವು, ಇದೆರಡು ಗ್ರೇಟ್ ಕಾಂಬಿನೇಷನ್. ಇದೆರಡು ಇದೆರಡು ಅನುಭವಿಸಿದಂಥ ವ್ಯಕ್ತಿಗೆ ಮೋಸ್ಟ್ಲಿ ಜೀವನದ ಎಷ್ಟೋ ಸತ್ಯಗಳು ಗೊತ್ತಾಗ್ಬಿಟ್ಟಿರುತ್ತೆ.
ಹ್ಮ್
ಹೊರಗೆ ಬಂದಿದ್ದು ಹೇಗೆ? ನನ್ನ ಕೆಲಸದಿಂದ. ನಾನಿವತ್ತು ನಮ್ಮ ಈ ಇಂಡಸ್ಟ್ರಿಗಾಗಿರ್ಬೋದು ಅಥವಾ ಒಬ್ಬ ಕಲಾವಿದನಾಗಿ ನನ್ನ ಕೆಲಸ ನನಗೆ ತುಂಬ ಕೊಟ್ಟಿದೆ.
ಹ್ಮ್
ನನಗೆ ಇವತ್ತು ಅಸ್ತಿತ್ವ ಇರೋದು ನನ್ನ ಕೆಲಸದಿಂದ. ಯಾಕಂದರೆ ಯಾರು ಫಸ್ಟು ಏನು ನಿಮ್ಮ ಹೆಸರು, ಏನು ಕೆಲಸ ಮಾಡ್ಕೊಂಡಿದ್ದೀರಾ, ಸೊ ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಹೆಸರು ನೆನಪಿಟ್ಕೋಬೇಕಾ ನೆನಪಿಟ್ಕೋಬಾರ್ದು ಅಂತ ಡಿಸೈಡ್ ಮಾಡ್ತಾರೆ ಅವರು.
Correct correct correct.
ನಿಮ್ಮ ಎರಡನೇ ಉತ್ತರದ ಮೇಲೆ ನಿಮ್ಮ ಮೊದಲನೇ ಉತ್ತರ ಅದು ನೆನಪಿರ್ಬೇಕಾ ನೆನಪಿರಬಾರ್ದು ಅನ್ನೋದು ಡಿಸೈಡ್ ಮಾಡ್ತಾರೆ. ಸೊ ನನ್ನ ಬಹಳ ಕಷ್ಟದ ದಿನಗಳನ್ನು ನನ್ನ ಬಡತನ ಮತ್ತು ತುಂಬ ಹಸಿವೆಯಲ್ಲಿ ಇರ್ತಾ ಇದ್ದೆ ನಾನು, ತುಂಬ ತಿಂತಾ ಇದ್ದೆ, ಹಸಿವೆಯಲ್ಲಿ ಇರ್ತಾ ಇದ್ದೆ.
ಹ್ಮ್
ಆ್ಯಂಡ್ ನಾನು ಹೊರಗೆ ಬಂದಿದ್ದು ಹೇಗೆ? ನನ್ನ ಕೆಲಸ.
ಅದೇ ಕೆಲವ್ರು ಹೇಳ್ತಾರಲ್ಲ, ಬಡವನಾಗಿ ಹುಟ್ಟೋದ್ ತಪ್ಪಲ್ಲ, ಬಡವನಾಗಿ ಸಾಯೋದ್ ತಪ್ಪು ಅಂತ.
ತಪ್ಪು ಅಂತ ತಪ್ಪೇನಿಲ್ಲ ಯಾವುದನ್ನು.
ಅದನ್ನ ಚೇಂಜ್ ಮಾಡ್ಬೇಕು ನಾವು.
ನಿಮ್ಮ ಸಿ ಕೆಲವ್ರಿಗೆ ತುಂಬ ಸಿಂಪಲ್ ಜೀವನ ಬೇಕಾಗಿದೆ, ಅವ್ರ ಆಯ್ಕೆಗಳು.
ಹ್ಮ್ ಹ್ಮ್
ಕೆಲವ್ರಿಗೆ ತುಂಬ ಐಷಾರಾಮಿ ಜೀವನ ಬೇಕಾಗಿದೆ, ಮತ್ತೆ ಅವ್ರ ಆಯ್ಕೆ.
ಹ್ಮ್ ಹ್ಮ್
ಸೊ ನಮ್ಮ ಆಯ್ಕೆಗಳು ಒಟ್ನಲ್ಲಿ ನಾವು ನಾವು ಹೆಂಗೆ ಇಚ್ಛಿಸ್ತೀವಿ ಹಂಗೆ ಸಾಯ್ಬೇಕು, ಅಂದರೆ ಆ ರೀತಿ ಸಾಯ್ಬೇಕು ನನ್ನ ಪ್ರಕಾರ.
ಕರೆಕ್ಟ್. ಹ್ಮ್
ನಾನು ಇದು ಆಗಬೇಕು ಅಂದ್ಕೊಂಡಿದ್ರೆ ಅದಾಗಿ ಸತ್ತರೆ ಪರವಾಗಿಲ್ಲ, ಅದು ದೊಡ್ಡದಾಗಲಿ ಚಿಕ್ಕದಾಗಲಿ, ಬಟ್ ನಾನು ಅನ್ಕೊಂಡಿದ್ದು ಅದನ್ನ ಅದು ಇಂಪಾರ್ಟೆಂಟ್.
ಹ್ಮ್ ಓಕೆ, ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಗುರುವಿನ ಸ್ಥಾನದಲ್ಲಿ ಒಬ್ರಿದ್ದಾರೆ ಅಂತಂದ್ರೆ ಯಾರು?
ಉಷಾ ಭಂಡಾರಿ, ಉಷಾ ಭಂಡಾರಿ ನನ್ನ ಗುರುಗಳು.
ಏನ್ ಏನ್ ತಿದ್ದಿರೋದು, ಏನ್ ತಪ್ಪು ಮಾಡಿದ್ರಿ ಪ್ರತಿ ಸಲ?
ತಿದ್ದುತ್ತಾನೆ ಇರ್ತಾರೆ, ಈಗ ಬರ್ತಾನೂ ತಿದ್ದುತ್ತಾನೆ ಇರ್ತಾರೆ. ಈ ಇಂಟರ್ವ್ಯೂ ನೋಡಿದ್ಮೇಲೂ ತಿದ್ದುತ್ತಾರೆ, ಫೋನ್ ಮಾಡಿ ಮಕ್ಕೋಗಿತಾರೆ, ಯಾಕೆ ಸುಗಿತಾರೆ ಫೋನ್ ಮಾಡ್ಬಿಟ್ಟು.
ಹಿಂಗ್ ಹೇಳ್ಬಾರ್ದಾಗಿತ್ತು, ಹಂಗ್ ಹೇಳ್ಬೇಕಿತ್ತು ಅಂತ.
ಹ್ಞೂ
ಓಕೆ, ಆ ನಿಮ್ಮ ಲೈಫ್ನಲ್ಲಿ ಒಂದು ತುಂಬಾ ಬ್ಯೂಟಿಫುಲ್ ಮೆಮೊರಿ ಇದೆ ನಂಗೆ, ಇವತ್ತಿಗೂ ಅದು ನನ್ನ ಕಣ್ಮುಂದೆ ಬರುತ್ತೆ ಅಂದ್ರೆ ಅದು ಬಿಫೋರ್ ಸಿನಿಮಾ ಆಗಿರ್ಬೋದು, ಆಫ್ಟರ್ ಸಿನಿಮಾ ಆಗಿರ್ಬೋದು.
ತುಂಬ ಇದೆ. ಬ್ಲಿಂಕ್ ಹೌಸ್ಫುಲ್ ಶೋಸ್, ಕಣ್ಣು ಕಡ್ದಾಗಿದೆ ಸಿನಿಮಾ ರಿಲೀಸ್ ಆದಾಗ ಏನೂ ಅಲ್ಲ ಅಂದ್ಕೊಂಡಿದ್ದು, ಆಮೇಲೆ ಹೌಸ್ಫುಲ್ ಶೋಸ್ಗಳು ಹೋಗ್ತಾ ಇದ್ದಾಗ ನನ್ನ ಕೆ ಟಿ ಎಮ್ ಸಿನಿಮಾ ನನ್ನ ಗುರುಗಳು, ನನ್ನ ಆ್ಯಕ್ಟಿಂಗ್ ಗುರುಗಳು ಮತ್ತು ಉಷಮ್ಮ ಅವ್ರು ಅಷ್ಟು ಇಷ್ಟಪಟ್ಟಾಗ ನನ್ನ ಅಭಿನಯನ.
ಹ್ಮ್
ಯಾಕಂದರೆ ಯಾವಾಗಲೂ ಮಿಸ್ಟೇಕ್ಸ್ಗಳಿರ್ತವೆ, ಇದೊಂದ್ಸಲ ಹಂಗೆ ಮಾಡಬೇಕಿತ್ತು ಅಲ್ಲ ಅದು ಅದಿದು ಅಂತ. ಬಟ್ ಆ ಸಿನಿಮಾ ಅವ್ರಿಗೆ ಬಹಳ ಇಷ್ಟ ಆ್ಯಂಡ್ ನನಗೂ ತುಂಬ ಇಷ್ಟ. ಏನಕ್ಕೆ ಅಂತಂದರೆ ಅದರ ಅಭಿನಯಕ್ಕೋಸ್ಕರ. ಅಂದರೆ ಎಲ್ಲೊಂದು ಸತಿ ನನಗೇನೆ ನನಗೆ ಅದು ಆ ಸಿನಿಮಾ ಮಾಡುವಾಗ six years back, so twenty three twenty two twenty three ನನಗೆ, ಓ ಈ ಟೈಮಲ್ಲಿ ನಾನು ಈ ಥರ ಈ ಟೈಮಲ್ಲಿ ಈ ಥರ ಡಿಕೋಡ್ ಮಾಡಿದ್ನಾ, ಈ ಥರ ಆಯಿತಾ? ಸೊ ನನಗೆ ಅದು ಭಾಳ ಖುಷಿ ಕೊಡೋ ವಿಚಾರ, ತುಂಬ ಖುಷಿ ಕೊಡುತ್ತೆ. ಆಮೇಲೆ ಕೆ ಟಿ ಎಮ್ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದ್ದಾಗಲಿ, ಬ್ಲಿಂಕ್ ಐವತ್ತು ದಿನ ಕಂಪ್ಲೀಟ್ ಆಗಿದ್ದಾಗಲಿ, ಯಾಕೆ ಇದನ್ನೇ ನಾನು ಮತ್ತೆ ಸಿನಿಮಾ ಸಿನಿಮಾ ಬಗ್ಗೆನೇ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಜೀವನದ ತೊಂಬತ್ತರಷ್ಟು ಭಾಗದ ಸಿನಿಮಾನೇ ಇರೋದು, ಸಿನಿಮಾಗೆ ಸಂಬಂಧಪಟ್ಟ ವಿಷಯಗಳೇ ಇರೋದು. ಅದು ಬಿಟ್ಟರೆ ನಾನು ತುಂಬ ಬೋರಿಂಗ್ ಪರ್ಸನ್. ನಾನು ಅದನ್ನು ತೆಗೆದುಬಿಟ್ರೆ ನಾನು ಏನು ಇಂಟ್ರೆಸ್ಟಿಂಗೇ ಅಲ್ಲ ನಾನು,
ಓಕೆ
ಆ ಥರ ಫೀಲಿಂಗ್. ಸೊ ನನ್ನ ಯಾವುದೇ ಖುಷಿ ನೋವು ಎಲ್ಲವೂ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿಗೆ.
ಓಕೆ ಸೊ ಅವಾಗಿಂದ ನಾವೊಂದು ಇಂಟರ್ವ್ಯೂ ಮಾಡ್ತಾ ಇದೀವಿ, ಎಲ್ಲರೂ ಕೂಡ ನಿಮ್ಮ ಶರ್ಟ್ ಮೇಲೆ ಕಣ್ಣಿದೆ, ವಿಡಿಯೋ ಹಿಂದ್ಗಡೆನೂ ವಿಡಿಯೋ, ಮುಂದ್ಗಡೆನೂ ವಿಡಿಯೋ, ಒಂದಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಏನು ವಿಡಿಯೋ?
ಮುಂದಿನ ಸಿನಿಮಾ ನನ್ನ ನಿಧಿಯ ಕೊಲಾಬ್ರೇಟೆಡ್ ಸಿನಿಮಾ. ಸೊ ಮೊನ್ನೆ ತಾನೇ ಹೆಸರು ಅನೌನ್ಸ್ ಮಾಡಿದ್ವಿ ವಿಡಿಯೋ ಅಂತ. ಡಿ ಸಂಸ್ಥೆ, ಡಿ ಸಿನಿಮಾಸ್ ಅಂತ ಏನು ನಾನು ಮಾಡ್ಕೊಂಡಿದ್ದೀನಿ, ಆ ಸಂಸ್ಥೆ ಕೆಳಗೆ ಬರ್ತಿರೋ ಮೊದಲನೇ ಸಿನಿಮಾ. ಸೊ ನೋಡ್ಬೋದು ಅದರ ಪ್ರಮೋಷನ್ ಪಿ ಆರ್ ಹೇಳಿದ್ದಾರೆ, ನಮ್ಮ ಪಿ ಆರ್ ಪಿ ಆರ್ ಹೇಳಿದ್ದಾರೆ.
ಪ್ರಮೋಷನ್ ಪ್ರಮೋಷನ್ ಅದಕ್ಕೆ ವಿಡಿಯೋ ಅಂತ ಇಲ್ಲಿ ಇರೋದು
ಸೊ ಎಲ್ಲೇ ಹೋದ್ರೂ ವಿಡಿಯೋ ಅನ್ನೋದು ಇರಬೇಕು shirt ಮೇಲೆ ಅಂತ.
ವಿಡಿಯೋ. Okay ಓಕೆ ಸೊ ವಿಡಿಯೋ ಕಾಲಲ್ಲೆಲ್ಲ ಮಾಡ್ಕೊಂಡು ಸುಮಾರು ತಲೆ ತಿಂತಿದ್ರ, ಅದು ವಿಡಿಯೋ
ಸೊ ವಿಡಿಯೋ ಹಿಂಟ್ ಕೊಡ್ತಾ ಇದ್ದೀವಿ ನಾವು ಆಡಿಯನ್ಸ್ಗೆ.
ವಿಡಿಯೋ ವಿಡಿಯೋ ಅಂತ. ಓಕೆ, ಯಾವ ತರ ಒಂದು ಸಬ್ಜೆಕ್ಟ್ ಅಲ್ಲಿ ಬರ್ತಾ ಇದ್ದೀರಾ, ಹೆಂಗೆ ಎಂಟರ್ಟೈನ್ ಮಾಡಕ್ಕೆ ರೆಡಿ ಆಗಿದ್ದೀರಾ ಆಸ್ ಎ ಪ್ರೊಡ್ಯೂಸರ್?
ವ್ಲಾಗ್ಯುಮೆಂಟ್ರಿ, ನಮ್ಮ ನಿರ್ದೇಶಕರು ಹೇಳಿದಾಗೆ ಒಂದು ವ್ಲಾಗ್ಯುಮೆಂಟ್ರಿ ಅಂದರೆ ವ್ಲಾಗ್ ಪ್ಲಸ್ ಡಾಕ್ಯುಮೆಂಟ್ರಿ ಎರಡರ ಶೈಲಿಯಲ್ಲಿ ಇರುತ್ತೆ ಈ ಸಿನಿಮಾ. ಆ್ಯಂಡ್ ಈ ಸಿನಿಮಾದ ದೊಡ್ಡ ಪಾಸಿಟಿವ್ ಏನು ಅಂತಂದರೆ, ಈ ಸಿನಿಮಾ ನಿಮ್ಮ ನಿಮಗೆ ಅನುಭವವನ್ನು ಕೊಡೋದಿಲ್ಲ, ಅನುಭವವನ್ನು ಮಾಡಿಸುತ್ತೆ. ಅಂದರೆ ಅನುಭವ ಕೊಡೋದು ಬೇರೆ, ನೀವು ಅನುಭವಿಸೋದು ಬೇರೆ.
ಹ್ಮ್ ಹ್ಮ್
ಸೊ ನಾವು ಬೇರೆಯವ್ರು ಯಾರೋ ಹೇಳುವಾಗ ಓ ಈ ಥರದ ಅನುಭವ ಕೊಡ್ತದು, ಅವ್ರು ಹೇಳಿದ ರೀತಿ ಆಯಿತು, ಅಥವಾ ಈ ಸಿನಿಮಾ ಈ ಥರದ ಅನುಭವ ನೀವು ಅನುಭವಿಸ್ತಾ ಇರ್ತೀರ ಜೊತೆಲಿ. ಅಂದರೆ ಈ ಸಿನಿಮಾ ಯಾವ ಶೈಲಿಲಿದೆ ಅಂದರೆ ಎಲ್ಲ ರೆಗ್ಯುಲರ್ ಸಿನಿಮ್ಯಾಟಿಕ್ ನಾರ್ಮ್ಸ್ನ ಬ್ರೇಕ್ ಮಾಡಿ camera is handled by artist themself.
ಹ್ಮ್ ಹ್ಮ್ ಹ್ಮ್
ಆರ್ಟಿಸ್ಟ್ಗಳೇ ಕ್ಯಾಮ್ರಾನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಓಕೆ
ಆ್ಯಂಡ್ ನಿಮ್ಮ ಪಕ್ಕದಲ್ಲೇ ಆಗುತ್ತಿದೆ, ನಿಮ್ಮ ಮುಂದೆನೇ ಆಗ್ತಾ ಇದೆ ಅನ್ನೋ ಥರ ಆ ಭಾವನೆ ಇರುತ್ತೆ ನಿಮಗೆ, ಆ ಅನುಭವ ಇರುತ್ತೆ. ಆ್ಯಂಡ್ ಮೂರು ಜನ ಅಲ್ಲಿದ್ರೆ ಸ್ಕ್ರೀನ್ ಮೇಲೆ ನಾಲ್ಕನೇವ್ರು ನೀವಾಗಿರ್ತೀರ, ಆ ಅನುಭವ ಕೊಡುವಂಥ ಸಿನಿಮಾ ಇದು.
ಹಾ ಹಾ nice
so ಇದು ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು. Maybe because of sound effects ಅಥವಾ ಆ ಇಂಟೆನ್ಸ್ ಡ್ರಾಮಾಸ್, ಆ ಇಂಟೆನ್ಸಿಟೀಸ್. ಸೊ ಅದಕ್ಕೆ ನೀವು ಸಿನಿಮಾ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೇ ಈ ಸಿನಿಮಾ ಮಾಡ್ತಾರೆ.
nice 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 ಮಾಡಬೇಕು ಅನ್ನೋದು.
ಬಗ್ಗೆ ಹೇಳ್ಬೇಕಂದ್ರೆ ಈ ಸಿನಿಮಾದಲ್ಲಿ ಪ್ರಿಯಾ ಜೆ ಆಚಾರ್ ಅವರು, ಭರತ್ ಅವರು, ನಲ್ಮೆ ನಲ್ಮೆ ನಾಚ್ಯಾರ್ ಆ್ಯಂಡ್ ಜೀವನ್, ತೇಜಸ್, ಐದು ಜನ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ.
ಹ್ಮ್
ಆ್ಯಂಡ್ ಅದ್ರ ಜೊತೆಗೆ ನಾಗೇಶ್ ಯಾದವ್ ಸರ್ ಇದ್ದಾರೆ, ಪವನಪುತ್ರ ಅಂತ ಇದ್ದಾರೆ, ಆಮೇಲೆ ಒಂದಿಷ್ಟು ಜನ ಕಲಾವಿದರ ಬಳಗ ಇದೆ. ಆ್ಯಂಡ್ ನಿರ್ದೇಶನ ನಮ್ಮ ಶ್ರೀನಿಧಿ, ಎಡಿಟರ್ ಬಂದು ಸಂಜೀವ್ ಜಾಗೀರ್ದಾರ್ ಅವರು, and music Prasanna, D O P Avinash ಅವರು, ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿರೋದು ನಮ್ಮ ಭರತ್ ಸಾಗರ್ ಅವರು, ಆ್ಯಂಡ್ ನನ್ನ ಪ್ರೊಡಕ್ಷನ್ ಮ್ಯಾನೇಜರ್ ವೀರೇಶ್ ಅವರು.
hmm
ಸೊ ನಾನು ಇಲ್ಲದೇ ಇದ್ದಾಗ ಇಡೀ ತಂಡವನ್ನು ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇರೋದಾಗಿರ್ಬೋದು. ಸೊ ಇವರೆಲ್ಲ ನನ್ನ ಶಕ್ತಿ, ನನ್ನ ಹಿಂದೆ ಇರುವ ಶಕ್ತಿ. ಸೊ ಯಾವಾಗ ಬರ್ತೀವಿ ಗೊತ್ತಿಲ್ಲ, ಬಟ್ ಬಂದಾಗ ಎಲ್ರಿಗೂ ಗೊತ್ತಾಗುತ್ತೆ ಸರ್.
ಓಕೆ.
ಯಾಕಂದರೆ ಸಿನಿಮಾ ಪ್ರಮೋಟ್ ಮಾಡಲ್ಲ ಪ್ರಮೋಟ್ ಮಾಡಲ್ಲ ರೀಚ್ ಆಗಲ್ಲ ಜನರಿಗೆ ಅಂತ ಹೇಳ್ತಾ ಇರ್ತಾರೆ. ಬಟ್ I promise you, ಈ ಸತಿ ನಾವು ಬರ್ತಿರೋದು ನಿಮ್ಮೆಲ್ರಿಗೂ ಗೊತ್ತಾಗೇ ಆಗುತ್ತೆ.
Yes, super.
ನೀವು ಥಿಯೇಟ್ರಿಗೆ ಬರ್ತಿರಲ್ವಾ, ನಿಮ್ಮ ಕೈಯಲ್ಲಿದೆ.
<laughs> ಎಸ್, ಇಷ್ಟೊಂದೆಲ್ಲ ಒಂದು ಪ್ರಯತ್ನ ಪಡ್ತಿದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ಜನಗಳಂತೂ ಜೊತೆಲಂತೂ ಇದ್ದಾರೆ ಇರ್ತಾರೆ. ರಿಸಲ್ಟ್ ನೋಡೋಣ ಆಮೇಲೆ ಆಗುತ್ತೆ ಬಿಡುತ್ತೋ, ಒಟ್ಟು ಆಗ್ಲಿ ಅನ್ನೋದು ನೋಡೋಣ.
ಆಮೇಲೆ ಹಾಂ,
ನಮ್ಮ ಪ್ರಯತ್ನ ಅಂತೂ ಆಗ್ತಾ ಇದೀವಿ. ಎಸ್, ಫೈನಲಿ ಮಳೆಯಲ್ಲಿ ಒಂದಷ್ಟು ಹೆಂಗಿತ್ತು ಚಾಟಿಂಗ್?
ಚೆನ್ನಾಗಿತ್ತು, ಖುಷಿ ಆಯಿತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು.
ನಿಮ್ ಗರ್ಲ್ ಫ್ರೆಂಡ್ ಜೊತೆನೂ ಹಿಂಗೆ ಇರ್ತೀರೋ ಇಲ್ವೋ ಗೊತ್ತಿಲ್ಲ ನನಗೆ. ಮೊದಲೇ ಬೋರಿಂಗ್ ಪರ್ಸನ್ ಅಂತ ಹೇಳಿದ್ರು.
ಟೈಮ್ ಆಗಲ್ಲ ಗುರು, ಅದೇ ಪ್ರಾಬ್ಲಮ್.
ಇದಾರ ಸಿನಿಮಾ ಗರ್ಲ್ ಫ್ರೆಂಡ್ ಅಲ್ಲ.
ಇನ್ನೊಂದು ಇಂಟರ್ವ್ಯೂ ಮಾಡೋಣ. ಈಗಿರೋ ಕೆಲಸಗಳಲ್ಲಿ ಎಲ್ಲಿ mostly any relationship needs more time, ಅದೇ ನಮ್ಮ ಹತ್ರ ಇಲ್ಲ. ಸೊ ಹಂಗಾಗಿ ಕಷ್ಟ.
ಎಸ್
ಸೊ ಚೆನ್ನಾಗಿತ್ತು, ನೆನ್ಕೊಂಡು ನೆನೆಸಿ. ಈಗ ಶರ್ಟ್ ಚೇಂಜ್ ಮಾಡ್ಬೋದು ಬೇರೆ ನೆಕ್ಸ್ಟ್ ಇಂಟರ್ವ್ಯೂಗೆ. ಬಟ್ ಮಜಾ ಆಯಿತು, ಖುಷಿ ಆಯಿತು.
ಎಸ್ ಸೂಪರ್. ನನಗೂ ಕೂಡ ಖುಷಿ ಆಯಿತು ಮಳೆ ನೆನ್ಕೊಂಡು ನಿಮ್ಮ ಜೊತೆ ಮಾತಾಡಿದ್ದಕ್ಕೆ. And all the best for your future, all the best for your video.
Thank you very much. Thank you, thank you,
ನಿಮ್ಮ ವಿಡಿಯೋನ ನಾವು ಆದಷ್ಟು ಬೇಗ ಥಿಯೇಟ್ರಲ್ಲಿ ನೋಡೋಣ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ.
thank you.
And ಸದ್ಯಕ್ಕೆ ಈ ವಿಡಿಯೋನ ಮುಗಿಸುವಂತ ಸಮಯ, ವೈಂಡ್ ಅಪ್ ನೀವೇ ಮಾಡ್ಬಿಡಿ.
ನಿಮ್ಮ ವಿಡಿಯೋ ಅನ್ನೋದಕ್ಕಿಂತ ನಿಮ್ಮ ಸಿನಿಮಾ ವಿಡಿಯೋನ ನೋಡೋದಕ್ಕೆ ಅಂತ ಚೆನ್ನಾಗಿರುತ್ತೆ. ಓಕೆ,
ಎಸ್, ನೀವೇ ವೈಂಡ್ ಅಪ್ ಮಾಡ್ಬಿಡಿ.
ಏನು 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 ಹೇಳಬೇಕು?
Filmibeat Kannada ಏ ನಿಮ್ಮ ಸ್ಟೈಲಲ್ಲಿ ಏನಾದರೂ ವೈಂಡ್ ಅಪ್ ಮಾಡಿ.
Filmibeat kannada ಗೊತ್ತು. ಏನು ಹೆಂಗೆ ವೈಂಡ್ ಅಪ್ ಮಾಡೋದು ಹಿಂಗೆ? ಓಕೆ, ನೀವು ನೋಡ್ತಾ ಇದ್ದೀರಾ Filmibeat YouTube ಚಾನಲ್. ಹೆಚ್ಚಿನ ಮಾಹಿತಿಗಳಿಗೆ, ಸಿನಿಮಾ ಕುರಿತಾದ ಮಾಹಿತಿಗಳಿಗೆ ನೋಡ್ತಾ ಇರಿ filmibeat. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆ ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ, ಆ್ಯಂಡ್ ವಿಡಿಯೋ ಸಿನಿಮಾ ನೋಡೋದನ್ನ ಮರಿಬೇಡಿ, ಆ್ಯಂಡ್ ಈ ಸಿನಿಮಾನ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಹೋಗಿ ಬನ್ನಿ, ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.
Thank you so much.